ಪಾವಗಡ ತಾಲೂಕಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪಠ್ಯಪುಸ್ತಕಗಳು ಮತ್ತು ಯೂನಿಫಾರ್ಮ್ ಬಂದಿದ್ದು, ಈ ಒಂದು ಪುಸ್ತಕ ಮತ್ತು ಯೂನಿಫಾರ್ಮ್ ಅನ್ನು ಶಿಕ್ಷಕರು ತಮ್ಮ ಶಾಲೆಗೆ ಕೊಂಡೊಯ್ಯುತ್ತಿದ್ದಾರೆ. ಬನ್ನಿ, ಹಾಗಾದರೆ ಈ ಬಗ್ಗೆ ವಿವರವನ್ನು ಕೇಳೋಣ.
ಸರ್ ನಮಸ್ಕಾರ. ಭಾಳ ಖುಷಿ ಆಗುತ್ತೆ, ನೀವು ಬೈಕಲ್ಲಿ ಎಲ್ಲ ಶಾಲಾ ಮಕ್ಕಳಿಗೆ ಬಟ್ಟೆ ಕೊಡೋಕೆ ತೊಗೊಂಡು ಹೋಗ್ತಾ ಇದ್ದೀರಾ. ಏನು ಸರ್, ಹೆಂಗೆ?
ಸರ್, ಈಗ ಶೈಕ್ಷಣಿಕ ವರ್ಷ ಇವತ್ತು ಇಪ್ಪತ್ತೊಂಬತ್ತರಿಂದ ಪ್ರಾರಂಭ ಆಗಿರೋದ್ರಿಂದ ನಾವು ಮೂವತ್ತೊಂದನೇ ತಾರೀಕು ಎಲ್ಲ ಮಕ್ಕಳಿಗೂ ಸಮವಸ್ತ್ರ ಮತ್ತು ಪಠ್ಯಪುಸ್ತಕ ವಿತರಣೆ ಮಾಡಬೇಕಾಗಿರ್ತದೆ.
ಹಾಂ
ಇವತ್ತು ಇಲಾಖೆ ಕಡೆಯಿಂದ ನಮ್ಮ ಶಾಲೆಗೆ ತಗೊಂಡು ಹೋಗ್ತಾ ಇದೀವಿ ಸರ್.
ನೀವು ತೊಗೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಸರ್.
ಓಕೆ, ಭಾಳ ಖುಷಿ ಆಗುತ್ತೆ ಬೈಕಲ್ಲಿ, ಹಾಂ, ದ್ವಿಚಕ್ರ ವಾಹನದಲ್ಲಿ.
ಹಾಂ ಸರ್.
ಓಕೆ ಸರ್, ಓಕೆ, ಒಳ್ಳೆಯದಾಗಲಿ, ಶುಭವಾಗಲಿ.
ಇನ್ನು ಈ ಬಗ್ಗೆ ಇ ಸಿ ಒ ಚಂದ್ರಶೇಖರ್ ಅವರು ಯಾವ ರೀತಿಯಾಗಿ
ಹಾಂ, ಹೇಳಿ ಸರ್.
ಸರ್ ನಮಸ್ತೆ ಸರ್, ನನ್ನ ಹೆಸರು ಚಂದ್ರಶೇಖರ್, E C O D O office Pavagada.
ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡಲಾಗುತ್ತಿದೆ ಅನ್ನೋದರ ಬಗ್ಗೆ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಹಾಂ ಸರ್.
ಈಗ ನಾನು ಫ್ರೀ ಬುಕ್ಸು ನೋಡಲ್ ಆಗಿದ್ದೀನಿ.
ಹ್ಞೂ ಸರ್.
ಈಗ ನಮಗೆ ಒಂದರಿಂದ ಹತ್ತರವರೆಗೂ ಫ್ರೀ ಬುಕ್ಸ್ ಎಲ್ಲ ಬಂದಿದೆ.
ಹ್ಞೂ
ಟೋಟಲ್ಲು ಎರಡು ಲಕ್ಷ ಎಪ್ಪತ್ತೇಳು ಸಾವಿರದ ಚಿಲ್ಲರೆ ಬುಕ್ಸು ಬರಬೇಕಿತ್ತು.
ಹ್ಞೂ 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 ಸರ್.
ಅದರಲ್ಲಿ ಅರವತ್ತೆಂಟು ಅರವತ್ತೆಂಟು ಪರ್ಸೆಂಟ್ ಬುಕ್ಸು ನಮಗೆ ಬಂದಿದೆ.
ಹ್ಞೂ ಹ್ಞೂ ಸರ್.
ಇನ್ನೊಂದು ಮೂವತ್ತೆರಡು ಪರ್ಸೆಂಟು ಬರಬೇಕಿತ್ತು ಈಗ ಎರಡನೇ ಹಂತದಲ್ಲಿ.
ಓಕೆ ಸರ್.
ಅದರಲ್ಲಿ ಕೆಲವು ಟೈಟಲ್ಸ್ ಎಲ್ಲ ಈಗ ಮೂರು ದಿವಸದಿಂದ ಬರ್ತಾ ಇದೆ.
ಹಾಂ ಸರ್.
ಹಾಗಾಗಿ ಈಗ ಎರಡನೇ ಹಂತದನ್ನು ವಿತರಣೆ ಮಾಡ್ತಿದ್ದೀವಿ.
ಹ್ಞೂ
ಮೊದಲನೇ ಹಂತದಲ್ಲೆಲ್ಲ ನಾವು ಸಂಪೂರ್ಣವಾಗಿ ಕ್ಲಸ್ಟರ್ ವೈಸು ಶಾಲೆಗಳಿಗೆ ಕಳಿಸ್ಕೊಟ್ಟಿದ್ದೀವಿ.
ಹ್ಞೂ
ಇಲ್ಲಿಗ ಹದಿನೈದು ದಿವಸದಿಂದ ಬುಕ್ಸನ್ನು ಇದನ್ನು ಮಾಡಿ ಕ್ಲಸ್ಟರ್ ವೈಸು ಈಗೆಲ್ಲ ಜೋಡಿಸಿ ಕಟ್ಟಿ ಕಳಿಸಿದ್ದೀವಿ.
ಹ್ಞೂ ಹ್ಞೂ ಸರ್.
ಈಗ ಎರಡನೇ ಹಂತದಲ್ಲಿ ಈಗ ಬಂದು ಎರಡನೇ ಹಂತದಲ್ಲಿ ಬಂದಿರೋವನ್ನ ಈಗ ಶಾಲೆಗಳು ಪ್ರಾರಂಭ ಆಗ್ತಾ ಇರೋದ್ರಿಂದ ಇಲ್ಲಿಗೆ ಕರೆಸ್ಕೊಂಡು ಎರಡನೇ ಹಂತದವು ಬಂದಿರೋವು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಈಗ ಒಟ್ಟು ಒಂದನೇ ತರಗತಿಗೆ ಹನ್ನೊಂದು ಟೈಟಲ್ಸು, ಎರಡನೇ ತರಗತಿಗೆ ಒಂಬತ್ತು ಟೈಟಲ್ಸು, ಮೂರನೇ ತರಗತಿಗೆ ಒಂಬತ್ತು ಟೈಟಲ್ಸು, ನಾಲ್ಕನೇ ತರಗತಿಗೆ ಹದಿಮೂರು ಟೈಟಲ್ಸು, ಐದನೇ ತರಗತಿಗೆ ಹದಿನೈದು ಟೈಟಲ್ಸು, ಆರನೇ ತರಗತಿಗೆ ಹದಿನಾಲ್ಕು ಟೈಟಲ್ಸು ಪ್ಲಸ್ ಆರು ವರ್ಕ್ ಬುಕ್ ಬಂದಿದೆ.
ಹ್ಞೂ ಹ್ಞೂ
ನೆಕ್ಸ್ಟು ಯಾವುದು ಏಳನೇ ತರಗತಿಗೂ ಟೋಟಲ್ ಇಪ್ಪತ್ತೊಂದು ಟೈಟಲ್ಸು.
ಹೇಳಿ ಸರ್.
ನೆಕ್ಸ್ಟು ಎಂಟಕ್ಕೂ ಸರ್ಕಾರಿ ಶಾಲೆಗಳಿಗೆ ಇಪ್ಪತ್ತೊಂದು ಟೈಟಲ್ಸು, ಅನುದಾನಿತ ಶಾಲೆಗಳಿಗೆ ಹದಿನಾಲ್ಕು ಟೈಟಲ್ಸು ಬಂದಿದೆ. ನೈನ್ತ್ಗೂ ಇಪ್ಪತ್ತೊಂದು ಸರ್ಕಾರಿ ಶಾಲೆಗೆ, ಹದಿನಾಲ್ಕು ಅನುದಾನಿತ ಶಾಲೆಗೆ, ಟೆಂತ್ಗೂ ಇಪ್ಪತ್ತೊಂದು ಸರ್ಕಾರಿ ಶಾಲೆಗೆ, ಹದಿನಾಲ್ಕು ಅನುದಾನಿತ ಶಾಲೆಗೆ ಬಂದಿದೆ. ಇಷ್ಟಲ್ಲದೆ ಉರ್ದು ಶಾಲೆಗಳಿಗೆ ಬಂದಿದೆ, ಆದರ್ಶ ಶಾಲೆಗೆ ಸಪ್ರೇಟ್ ಬಂದಿದೆ. Next K G B V ಶಾಲೆಗೆ ಪ್ರತಿ ಆರರಿಂದ ಎಂಟರವರೆಗೂ ಐವತ್ತೈವತ್ತು ಒಂದೊಂದು ಟೈಟಲ್ಗೆ ಐವತ್ತೈವತ್ತು ಬುಕ್ಸು ಅವರಾಗಲೇ ತೊಗೊಂಡೋಗಿದ್ದಾರೆ. ಈ ರೀತಿ ಎಲ್ಲರಿಗೂ ವಿತರಣೆ ಮಾಡ್ತಿದ್ದೀವಿ.
ಹ್ಞೂ
ಈ ಬಾರಿ ನಮ್ಮ ತಾಲೂಕಲ್ಲಿ ಬಹುತೇಕ ಈಗ ಶಾಲೆಗಳು ಪ್ರಾರಂಭ ಆಗುವಷ್ಟೊತ್ತಿಗೆ ಬುಕ್ಸ್ ಎಲ್ಲ ಹೋಗಿವೆ. ಇನ್ನು ಕೆಲವು ಬೆರಳೆಣಿಕೆ ಅಷ್ಟು ಶಾಲೆಗಳು, ಎರಡರಿಂದ ಮೂರು ಶಾಲೆಗಳು ಮಾತ್ರ ಹಳ್ಳಿಗಳಲ್ಲಿರೋರು ಅದು ತೊಗೊಂಡೋಗಿಲ್ಲ. ಈಗ ಅವ್ರಿಗೂ ಫೋನ್ ಮಾಡಿ ಕರೆಸಿದ್ದೀವಿ.
ಹ್ಞೂ
ಅವರು ಒಂದು ಮೂರು ಶಾಲೆಗಳವರು ಈಗ ತೊಗೊಂಡೋದ್ರೆ ಅಲ್ಲಿಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ ಸರ್. ಒಂದು ರೌಂಡು ಎಲ್ಲರದ್ದು ಕಂಪ್ಲೀಟ್ ಆಗಿದೆ. ಇನ್ನು ಇನ್ನೂ ಬರೋ ಇನ್ನೂ ಬರೋವಿದ್ದಾವೆ, ಅದನ್ನು ಮೂರನೇ ರೌಂಡಲ್ಲಿ ಕೊಡ್ತೀವಿ ಸರ್.
ಹ್ಞೂ ಅಲ್ಲ, ಬಹುತೇಕ ಈ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಪಠ್ಯಪುಸ್ತಕಗಳು ಭಾಳ ತಡವಾಗಿ ಬರ್ತಾಯಿದ್ವು ಅಲ್ವಾ?
ಈಗ ಹಾಂ ಹೌದು, ಈ ಸತಿ ಬಂದಿವೆ.
ಹಾಂ, ಆ ಥರದ ಸಮಸ್ಯೆ ಏನಿಲ್ಲ.
ಏನು ಪಠ್ಯಪುಸ್ತಕಗಳ ಸಮಸ್ಯೆ ಇಲ್ಲ ಸರ್. ಇನ್ನೊಂದು ಏನು ಅಂದರೆ, ಸರ್ಕಾರ ಏನು ಮಾಡಿದೆ ಅಂದರೆ, ನಮ್ಮಿಂದ ಇದು ಇಂಡೆಂಟ್ ಹಾಕ್ಸಲ್ಲ, ನೇರವಾಗಿ ಶಾಲೆಯ ಮುಖ್ಯ ಶಿಕ್ಷಕರಿಂದನೇ ಅವ್ರಿಗೆಷ್ಟು ಬೇಕೋ ಅಷ್ಟು, ಅವ್ರಿಗೆ ಎಷ್ಟು ಬೇಕೋ ಸಂಖ್ಯೆ.
ಹಾಂ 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 ಇಂಡೆಂಟ ಅಲ್ಲಿಂದ ಹಾಕ್ಸ.
ಈಗ ಒಂದನೇ ತರಗತಿಲಿ ಇರೋದು ಎರಡನೇ ತರಗತಿಗೆ ಹಾಕ್ತಿದ್ದಾರೆ, ಎರಡರದ್ದು ಮೂರಕ್ಕೆ ಹಾಕ್ತಿದ್ದಾರೆ, ಮೂರು ನಾಲ್ಕಿಗೆ ಹಾಕ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಒಂದನೇ ತರಗತಿಗೆ ಈಗ ಒಂದನೇ ತರಗತಿದ ಎರಡಕ್ಕೆ ಏನು ಹಾಕಿರ್ತಾರೆ ಅದಕ್ಕೆ ಈಕ್ವಲೆಂಟ್ ಅವ್ರೇನು ಹಾಕ್ಲಿಲ್ಲ ಅಂದ್ರೆ, ಈಗ ಒಂದನೇ ತರಗತಿ ಹೋದ ವರ್ಷ ಹತ್ತಿತ್ತು ಅಂದ್ರೆ ಅದನ್ನ ಎರಡಕ್ಕೂ ಹತ್ತಾಕ್ತಾರೆ, ಒಂದಕ್ಕೂ ಹತ್ತಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೇನಾದ್ರೂ ಇನ್ನೂ ಹೆಚ್ಚಾಗಬೇಕು ಅಂದ್ರೆ ಅದನ್ನ ಮಾರ್ಪಾಟ್ ಮಾಡಿ ಕೆಲವ್ರು ಹಾಕಿದ್ದಾರೆ, ಹತ್ತಿರೋದು ಹನ್ನೆರಡು ಹಾಕಿದ್ದಾರೆ, ಹದಿನೈದು ಹಾಕಿದ್ದಾರೆ. ಹೀಗೆ ಶಾಲೆಗಳಿಂದ ಏನು ಇಂಡೆಂಟ್ ಹಾಕಿದ್ದಾರೆ.
ಜೊತೆ ಸತ್ಯ ಲೋಕೇಶ್, PAVAGADA POWER NEWS.